ದಿನಾಂಕ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಹುಣಸೂರು ಟೌನ್ ವ್ಯಾಪ್ತಿನಲ್ಲಿ ಒಬ್ಬರು ಖೀಜರ್ ಪಾಷನ್ ಅವ್ರದ್ದು ಮಾರಕಾಸ್ತ್ರಗಳಿಂದ ಕೊಚ್ಚಿ ಅವರು ಕೊಲೆ ಮಾಡಿದಂಥ ಮಾಹಿತಿ ಬರುತ್ತೆ. ಇನ್ಸ್ಪೆಕ್ಟ್ರು ಸ್ಥಳಕ್ಕೆ ಧಾವಿಸಿ ಅಲ್ಲಿ ಹೋಗಿ ಅವ್ರನ್ನೆಲ್ಲ ವಿಚಾರಣೆ ಮಾಡ್ತಾರೆ. ನಂತರ ಅವರ ಸಂಬಂಧಿಕರಾದಂಥ ಉಮರುದ್ದೀನ್ ಅನ್ನೋರು ಒಂದು ಫಿರ್ಯಾದಿ ಕೊಡ್ತಾರೆ. ಫಿರ್ಯಾದಿನಲ್ಲಿ ತನ್ನ ಸೋದರ ಮಾವ ಅಂದರೆ ಮೃತ ಖೀಜರ್ ಪಾಷಾ ಅಂತ ಏನಿದ್ದಾರೆ ಅವ್ರನ್ನ ಏಜಾಜ್ ಪಾಷಾ ಮತ್ತು ಇತರರು ಅವ್ರನ್ನ ಮಾರಕಾಸ್ತ್ರಗಳಿಂದ ಕೊಂದು ಓಡೋಗಿರ್ತಾರೆ ಅಂತ ಒಂದು ಫಿರ್ಯಾದಿ ಕೊಟ್ಟ ಮೇರೆಗೆ ನಾವೊಂದು ಪ್ರಕರಣ ದಾಖಲು ಮಾಡ್ತೀರಿ. ಡಿ ಎಸ್ ಪಿ ಹುಣಸೂರು ರವಿ ಹಾಗೂ ಟೌನ್ ಇನ್ಸ್ಪೆಕ್ಟರ್ ಸಂತೋಷ್ ಕಶ್ಯಪ್ ನೇತೃತ್ವದಲ್ಲಿ ತಂಡನ ರಚನೆ ಮಾಡ್ತೀರಿ. ತಂಡನ ರಚನೆ ಮಾಡಿ ನಂತರ ಈ ಆರೋಪಿಗಳನ್ನ ನಾವು ಬೆನ್ನಿಟ್ಕೊಂಡು ಹೋದಾಗ ಇವರು ಆರೋಪಿಗಳು ನಮಗೆ ಸಿಗ್ತಾರೆ. ಈ ಪ್ರಕರಣದಲ್ಲಿ ನಾವು ಏಜಾಜ್ ಪಾಷಾ, ಮೊಹಮ್ಮದ್ ಸಾದ್, ನಂತರ ಅಬ್ದುಲ್ ಮತ್ತು ಮುಜೀಬ್ ಮತ್ತು ರಯಾನ್, ಇನ್ನು ಐದು ಜನ ನಾವು ದಸ್ತಗಿರಿ ಮಾಡ್ತೀರಿ. ದಸ್ತಗಿರಿ ಮಾಡಿ ಇವಾಗ ಅವ್ರನ್ನ ನಾವು ಪೊಲೀಸ್ ಕಸ್ಟಡಿಗೆ ತೊಗೋತಾ ಇದ್ದೀರಿ. ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದ ವಿಚಾರ ಏನಂದರೆ, ಖಿಜರ್ ಪಾಷಾ ಮತ್ತು ಏಜಾಜ್ ಏನಿದ್ದಾರೆ ಇವರಿಬ್ಬರು ಈ ಹಿಂದೆ ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡ್ತಾರೆ. ಆ ಸ್ಕ್ರ್ಯಾಪ್ ಬಿಸ್ನೆಸ್ ಮಾಡೋದ್ರಲ್ಲಿ ಇವರಿಗೆ ಬಿಸ್ನೆಸ್ನಲ್ಲಿ ಯಾವುದೋ ಒಂದು ಮನಸ್ತಾಪ ಉಂಟಾಗಿ ಇಬ್ಬರು ಬೇರ್ಪಡೆ ಆಗ್ತಾರೆ. ಇದಾದ ನಂತರ ಕೂಡ ಒಂದು ಜಮೀನು ವಿಚಾರದಲ್ಲಿ ಕೂಡ ಇವರಿಬ್ಬರಿಗೆ ಗಲಾಟೆ ಇರ್ತದೆ. ಈ ಹಳೆಯ ವೈಷಮ್ಯ ಹಾಗೂ ದುಡ್ಡಿನ ವಿಚಾರದಲ್ಲಿ ಏಜಾಜ್ ಪಾಷಾ ಅವರ ಸಂಗಡಿಗರ ಜೊತೆ ಸೇರಿಕೊಂಡು ಖೀಜರ್ ಪಾಷಾಗೆ ಅವರು ಮಾರಕಾಸ್ತ್ರಗಳಿಂದ ಕೊಲೆ ಮಾಡ್ತಾರೆ.
ಈ ಪ್ರಕರಣದಲ್ಲಿ ಯಾರಾದ್ರೂ ಬಂಧನ ಆಗಿದೆ ಮತ್ತು ಯಾರು ತಪ್ಪು ತಲೆ ತಪ್ಪಿಸ್ಕೊಂಡಿದ್ದಾರೆ?
ಇಲ್ಲ, ಈ ಪ್ರಕರಣದಲ್ಲಿ ಭಾಗಿಯಾದಂಥ ಅಷ್ಟು ಜನಕ್ಕೆ ನಾವು ದಸ್ತಗಿರಿ ಮಾಡಿದ್ರಿ. ಏಜಾಜ್ ಪಾಷಾ, ಮೊಹಮ್ಮದ್ ಸಾದ್, ಸೈಯದ್ ಅಬ್ದುಲ್ಲಾ, ರಯಾನ್ ಮತ್ತು ಮುಜೀಬ್ ಪಾಷಾನವ್ರನ್ನ ಇಷ್ಟು ಜನನ ನಾವು ಅರೆಸ್ಟ್ ಮಾಡಿದಿರಿ. ತನಿಖೆ ನಡೀತಾ ಇದೆ. ಇದ್ರ ಜೊತೆಗೆ ಈ ಐದು ಜನ ಜೊತೆಗೆ ಬೇರೆ ಯಾರಾದರೂ ಸಹಕಾರ ನೀಡಿದಾರಾ ಅಥವಾ ಇದ್ರ ಜೊತೆಗೆ ಬೇರೆ ಯಾರಾದರೂ ಶಾಮೀಲಾಗಿರೋದ್ರ ಬಗ್ಗೆ ನಾವು ತನಿಖೆ ನಡೀತಾ ಇದ್ದೀರಿ. ಅವ್ರನ್ನೂ ಕೂಡ ಏನೋ ಕಂಡು ಬಂದಲ್ಲಿ ಅವ್ರನ್ನೂ ಕೂಡ ಬಂಧನ ಮಾಡ್ತೀವಿ ನಾವು.
ಆರೋಪಿ ಎಜಾಜ್ ಅಹಮದ್ ಹಿನ್ನೆಲೆ ಏನು ಸರ್? ಆತ ಏನು ಮಾಡ್ತಾ ಇದ್ದು, ಹೇಗೆ?
ಏಜಾಜ್ ಏಜಾಜ್ ಮತ್ತು ಇವರು ಮೃತ ಏನಿದ್ದಾರೆ ಖೀಜರ್ ಇಬ್ಬರು ಕೂಡ ಈ ಮುಂಚೆ ಸ್ಕ್ರ್ಯಾಪ್ ಬಿಸ್ನೆಸ್ ಅಂದರೆ ಗುಜರಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಅದಾದ ನಂತರ ಅದರ ವೈಷಮ್ಯ ಏನೋ ಒಂದು ಹಣಕಾಸಿನ ವಿಚಾರದಲ್ಲಿ ಅವರಿಬ್ಬರಿಗೆ ಬೇರ್ಪಡೆಯಾಗಿ ಇಬ್ಬರಿಗೂ ವೈಷಮ್ಯ ಹುಟ್ಟುತ್ತೆ. ಅದಾದ ನಂತರ ಕೂಡ ಮೃತ ಏಜಾಜ್ ಜೊತೆಗೆ ಒಂದು ಜಮೀನು ವಿಚಾರದಲ್ಲಿ ಕೂಡ ಒಂದು ಜಗಳ ಆಗುತ್ತೆ. ಈ ಎರಡು ವಿಚಾರದಲ್ಲಿ ಕಾಲಕ್ರಮೇಣ ಇಬ್ಬರಿಗೂ ಮಧ್ಯದಲ್ಲಿ ತುಂಬ ವೈಷಮ್ಯ ಬೀಳೀತದೆ. ಆ ಕಾರಣಕ್ಕೋಸ್ಕರ ಏಜಾಜ್ ಕೊಲೆ ಮಾಡಿದ್ರಂತ ಪ್ರಾಥಮಿಕ ತನಿಖೆ ಗೊತ್ತು ಬರ್ತಾ ಇದೆ. ಬಟ್ ಇವರು ಹೇಳದಂಥ ಆರೋಪಿ ಹೇಳದಂತಕ್ಕೂ ನಮಗೆ ಸಾಕ್ಷ್ಯಾಧಾರಗಳನ್ನ ನಾವು ಇನ್ನೂ ಕಲೆಕ್ಟ್ ಮಾಡ್ತಾ ಇದ್ದೀವಿ. ತನಿಖೆ ಹಂತದಲ್ಲಿದೆ.
ಸರ್, ಯಾವ ರೀತಿ ಕೊಲೆ ಆಗುವಂಥದ್ದು ಅಂತ, ಯಾವ ಹೇಗೆ ಪ್ಲಾನ್ ಮಾಡಿರ್ತಾರ ಅಥವಾ ಹೇಗೆ ಏನು ಅಂತ?
ಇವರು ಮೃತ ಕೈಸರ್ ಅನ್ನೋರು ಏನು ಮಾಡ್ತಾರೆ, ಇವರ ಅಕ್ಕನ ಮಗ ಉಮರುದ್ದೀನ್ ಏನಿದ್ದಾರೆ ಅವರು ಹುಣಸೂರು ಟೌನಲ್ಲಿ ಇರ್ತಾರೆ. ಟೌನಲ್ಲಿ ಅವ್ರ ತಮ್ಮ ಅಕ್ಕನ ಮಗನ ನೋಡೋಕೆ ಬಂದಿರ್ತಾರೆ ಸಂಜೆ. ನಂತರ ಅವರು ಪ್ರೇಯರ್ ಮಾಡಿ ಅವರ ಧರ್ಮಗುರುಗಳನ್ನ ಭೇಟಿ ಮಾಡಬೇಕಂತ ಅವ್ರ ಹತ್ರ ನಿಂತ್ಕೊಂಡು ಮಾತಾಡ್ತಾರೆ. ಟೈಮಲ್ಲಿ ಈ ಆರೋಪಿಗಳು ಒಂದು ಕಾರಲ್ಲಿ ಬಂದು ಇವ್ರ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿ ಅಲ್ಲಿಂದ ಪರಾರಿ ಆಗ್ತಾರೆ ಅವರು.
Right, okay okay.
Then.